ನಮಸ್ಕಾರ ಗುರು, ನಾನು ನಿಮ್ಮ JD, Kannada ಮಣ್ಣಿನ ಚಿನ್ನದ ಹುಡುಗ. ಡೈಲಿ ಲೈಫಲ್ಲಿ ನಾವು ಮಾಡುವಂತಹ ತಪ್ಪಿನ ಅರಿವನ್ನ ಮಾಡೋದಿಕ್ಕೆ ಇವತ್ತು ಇನ್ನೊಂದು ಫ್ಯಾಕ್ಟ್ ಜೊತೆ ಬಂದಿದ್ದೀನಿ. ಇವತ್ತು ನಾನು ಹೇಳುವಂತಹ ವಿಷಯ ನಿಮಗೆ ತುಂಬಾನೇ ಸಿಂಪಲ್ ಅನ್ನಿಸ್ಬೋದು, ಆದ್ರೆ ನಿಜವಾಗ್ಲೂ ಪ್ರತಿಯೊಬ್ಬರಿಗೂ ಕೂಡ ಇಂಪಾರ್ಟೆಂಟ್ ಗುರು. ನೀವು ಒಂದು ದಿನಕ್ಕೆ ಎಷ್ಟು ಸಾರಿ ಬ್ರಷ್ ಮಾಡ್ತೀರಾ? ಒಂದ್ಸಲ, ಎರಡ್ ಸಲ, ಮೂರ್ ಸಲ? ಓಕೆ, ಆಲ್ಮೋಸ್ಟ್ ತುಂಬಾ ಜನ ದಿನಕ್ಕೆ ಒಂದೇ ಸರಿ ಬ್ರಷ್ ಮಾಡ್ತಾರೆ. ಕೆಲವೊಬ್ಬೊಬ್ರು ದಿನಕ್ಕೆ ಎರಡು ಸರಿ ಬ್ರಷ್ ಮಾಡ್ತಾರೆ, ಮೂರ್ ಸರಿ ಮಾಡೋರು ಇಲ್ವೇ ಇಲ್ಲ. ಆದ್ರೆ ಕೇಳಿ ಇಲ್ಲಿ, ನೀವು ಸರಿಯಾಗಿ ಬ್ರಷ್ ಮಾಡ್ತಾ ಇದ್ದೀರಾ ಅಂತ ನೀವು ಅನ್ಕೊಂಡಿರ್ತೀರಾ, ಆದ್ರೆ ನೀವು ಕರೆಕ್ಟ್ ಆಗಿ ಬ್ರಷ್ ಮಾಡ್ತಾ ಇರಲ್ಲ. ಹಲ್ಲನ್ನ ಉಜ್ಜುವ ವಿಚಾರದಲ್ಲಿ ತುಂಬಾನೇ ದೊಡ್ಡ ತಪ್ಪನ್ನ ಮಾಡ್ತಾ ಇದ್ದೀರಾ. ಹೌದು, ನಿಮ್ಮ ಹಲ್ಲುಗಳನ್ನ ಕ್ಲೀನ್ ಆಗಿ ಇಟ್ಕೊಳ್ಳೋದಿಕ್ಕೆ ಅಂತ ನೀವು ಡೈಲಿ ಬ್ರಷ್ ಮಾಡ್ತೀರಾ, ಆದ್ರೆ ನೀವು ಮಾಡುವಂತಹ ಚಿಕ್ಕ ತಪ್ಪಿನಿಂದ ನಿಮ್ಮ ಹಲ್ಲುಗಳನ್ನ ನೀವು ನಾಶ ಮಾಡ್ಕೊಂತೀರಾ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ನೀವೇನ್ ತಪ್ಪು ಮಾಡ್ತಾ ಇದ್ದೀರಾ ಪ್ರತಿಯೊಂದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತಿಂದ ಹಲ್ಲುಜ್ಜೋದ್ರಲ್ಲಿ ಸ್ಮಾರ್ಟ್ ಆಗಿರಂತೆ. Part 1, over brushing danger. ಮೊದಲ ಮಿಸ್ಟೇಕ್ ನೀವು ಮಾಡೋದು ಬ್ರಷಿಂಗ್ ಹಾರ್ಡ್ ಕ್ಲೀನ್ ಟೀತ್. ಇದೊಂದು ದೊಡ್ಡ ತಪ್ಪು ಗುರು. ನೀವು ಜೋರಾಗಿ ತುಂಬಾ ಹಾರ್ಡ್ ಆಗಿ ಹಲ್ಲನ್ನ ಉಜ್ಜೋದ್ರಿಂದ ಹಲ್ಲು ನೀಟಾಗಿ ಕ್ಲೀನ್ ಆಗ್ತವೆ ಅನ್ನೋದು ದೊಡ್ಡ ತಪ್ಪು. ಇಲ್ಲ ಬ್ರೋ, ನೀವು ಹಲ್ಲುಗಳ ಮೇಲೆ ಬಾಕ್ಸಿಂಗ್ ಆಡ್ತಾ ಇದ್ದೀರಾ, ಬ್ರಷಿಂಗ್ ಮಾಡ್ತಾ ಇಲ್ಲ. ನೀವು ತುಂಬಾ ಹಾರ್ಡ್ ಆಗಿ ಹಲ್ಲನ್ನ ಉಜ್ಜಿದ್ರೆ ಎನಾಮೆಲ್ ಲೇಯರ್ ನಿಧಾನವಾಗಿ ಎರೇಸ್ ಆಗುತ್ತೆ. ಈ ಎನಾಮೆಲ್ ಲೇಯರ್ ಅಂತ ಅಂದ್ರೆ ಏನು? ಹಂಗಂದ್ರೆ ಹಲ್ಲಿನ ಮೇಲೆ ಇರುವಂತಹ ಒಂದು ಪ್ರೊಟೆಕ್ಷನ್ ಲೇಯರ್. ಆ ಒಂದು ಲೇಯರ್ ಹಾಳಾದ್ರೆ ಏನಾಗುತ್ತೆ? ನಿಮ್ಮ ಹಲ್ಲುಗಳು ಸೆನ್ಸಿಟಿವಿಟಿ ಆಗುತ್ತೆ, ನಿಮ್ಮ ಹಲ್ಲು ಯೆಲ್ಲೋ ಕಲರ್ ಆಗುತ್ತೆ. ಓ ಹಲ್ಲುಗಳೇ ಕ್ಷಮಿಸಿ, ಜನರು ನಿಮ್ಮ ಮೇಲೆ ಬ್ರಷ್ ಹಿಂಸಾಚಾರ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಇದಕ್ಕೆ ಸೊಲ್ಯೂಷನ್ ಏನಪ್ಪಾ ಅಂತಂದ್ರೆ ಓವರ್ ಆಗಿ ಬ್ರಷ್ ಮಾಡಬೇಡಿ, ತುಂಬಾ ಸ್ಮೂತ್ ಆಗಿ ಜಸ್ಟ್ ಮಸಾಜ್ ಮಾಡೋ ರೀತಿ ಬ್ರಷ್ ಮಾಡಿ. ಇನ್ನ part 2, brushing timing mistake. ಮತ್ತೊಂದು ಕಾಮನ್ ಮಿಸ್ಟೇಕ್ ಏನಪ್ಪಾ ನೀವು ಮಾಡೋದು ಅಂತಂದ್ರೆ ಬ್ರಷಿಂಗ್ ಇಮಿಡಿಯೇಟ್ಲಿ ಆಫ್ಟರ್ ಫುಡ್. ಅಂದ್ರೆ ನೀವೇನಾದ್ರೂ ತಿಂದಿದ ತಕ್ಷಣ, ಏನಾದ್ರೂ ಕುಡ್ದಿದ ತಕ್ಷಣ ಇಮಿಡಿಯೇಟ್ಲಿ ಬ್ರಷ್ ಮಾಡೋದು. ಅಯ್ಯೋ ಏನ್ ಗುರು, ಎಸ್ಪೆಷಲಿ ಅಸಿಡಿಕ್ ಫುಡ್ ಅನ್ನ ತಿಂದಾಗ ನೀವು ತಕ್ಷಣ ಬ್ರಷ್ ಮಾಡಿದ್ರೆ ಏನೇನೆಲ್ಲ ಆಗುತ್ತೆ ಗೊತ್ತಾ? ಅಯ್ಯೋ, especially acidic food, lemon juice ಆಗಿರ್ಬೋದು, ಸಾಫ್ಟ್ ಡ್ರಿಂಕ್ಸ್, ಟೊಮೊಟೊ, ಕಾಫಿ, ಈ ತರ ಫುಡ್ ಗಳನ್ನ ನೀವು ತಿಂದ ತಕ್ಷಣ ಬ್ರಷ್ ಮಾಡಿದ್ರೆ ಏನಾಗುತ್ತೆ ಗೊತ್ತಾ? ಆಸಿಡ್ ಆಲ್ರೆಡಿ ಎನಾಮೆಲ್ ಲೇಯರ್ ಅನ್ನ ಸಾಫ್ಟನ್ ಮಾಡಿರುತ್ತೆ, ಅದ್ರ ಮೇಲೆ ನೀವು ಬ್ರಷ್ ಮಾಡಿದ್ರೆ ಎನಾಮೆಲ್ ಲೇಯರ್ ಲಿಟರಲಿ ವಾಶ್ ಆಗೋಗ್ಬಿಡುತ್ತೆ. ಸೊ ಇಲ್ಲಿ ಸೊಲ್ಯೂಷನ್ ಏನಪ್ಪಾ ಅಂತಂದ್ರೆ ಏನಾದ್ರೂ ತಿಂದಿದ ತಕ್ಷಣ, ಏನಾದ್ರೂ ಕುಡ್ದಿದ ತಕ್ಷಣ ಬ್ರಷ್ ಮಾಡಬೇಡಿ. ಮಿನಿಮಮ್ 30 ನಿಮಿಷ ಆದ್ಮೇಲೆ ಬ್ರಷ್ ಮಾಡಿ. ಹಂಗೂ ನಿಮಗೆ ನಿಮ್ಮ ಬಾಯಿಯನ್ನ ಕ್ಲೀನ್ ಆಗಿ ಇಟ್ಕೋಬೇಕು ಅಂತ ಅನ್ಸಿದ್ರೆ ಒಂದ್ ಸ್ವಲ್ಪ ನೀರ್ ಕುಡಿದ್ಬಿಟ್ಟು ಮುಕ್ಕಳಿಸ್ಬಿಟ್ಟು ಹೋಗಿರಿ ಅಷ್ಟೇ, ಮುಗೀತಲ್ಲ, ನಿಮ್ಮ ಬಾಯಿ ಆವಾಗ ಫ್ರೆಶ್ ಆಗಿರುತ್ತೆ. ಇನ್ನ part 3, wrong tooth brush technique. ಇನ್ನೊಂದು ಮೇಜರ್ ಮಿಸ್ಟೇಕ್ ಏನಪ್ಪಾ ಅಂತಂದ್ರೆ ನೀವು ಬ್ರಷಿಂಗ್ ಮಾಡುವಂತಹ ಸ್ಟೈಲ್. ತುಂಬಾ ಜನ, ಬಹಳ ಜನ ಲೆಫ್ಟ್ ಟು ರೈಟ್ ಈ ತರ ಬ್ರಷ್ ಮಾಡ್ತಾರೆ. ಬ್ರಷ್ ಮಾಡುವಂತಹ ಕರೆಕ್ಟ್ ಟೆಕ್ನಿಕ್ ಏನಪ್ಪಾ ಅಂತಂದ್ರೆ ಸರ್ಕ್ಯುಲರ್ ಮತ್ತೆ ವರ್ಟಿಕಲ್ ಮೋಷನ್. ಅಂದ್ರೆ brush like you are massaging your teeth, not scrubbing tiles. ಅಂದ್ರೆ ನೀವು ನಿಮ್ಮ ಹಲ್ಲನ್ನ ಮಸಾಜ್ ಮಾಡುವ ರೀತಿ ಬ್ರಷ್ ಮಾಡಬೇಕು, ಟೈಲ್ಸ್ ಅನ್ನ ತೊಳೆಯೋ ತರ ಅಲ್ಲ. ನಾನ್ ತೋರಿಸ್ತೀನಿ ನೋಡಿ ಹಲ್ಲನ್ನ ಯಾವ ತರ ಉಜ್ಬೇಕು ಅಂತ. ತುಂಬಾ ಜನ ಯಾವ ತರ ಉಜ್ತಾ ಇದ್ದೀರಾ ಅಂತಂದ್ರೆ ನೋಡಿ, ಈ ತರ ಉಜ್ತಾ ಇದ್ದೀರಾ. ಸೊ ಈ ತರ ಉಜ್ಜಬಾರ್ದು. ಸರ್ಕ್ಯುಲರ್ ಪ್ಲಸ್ ವರ್ಟಿಕಲ್ ಮೋಷನ್ ಅಂದ್ರೆ ನೋಡಿ, ಈ ತರ ಉಜ್ಬೇಕು. ಸೊ ಗೊತ್ತಾಯ್ತಲ್ಲ? ಇವಾಗ ಇಲ್ಲಿ ಟಿಪ್ಸ್ ಏನಪ್ಪಾ ಅಂತಂದ್ರೆ, ನೀವು ಎರಡೇ ಎರಡು ನಿಮಿಷ ಬ್ರಷ್ ಮಾಡಿದ್ರೆ ಸಾಕು. ತುಂಬಾ ಜನ 5 ನಿಮಿಷ, 10 ನಿಮಿಷದವರೆಗೂ ಬ್ರಷ್ ಮಾಡ್ಕೊಂಡೇ ನಿಂತಿರ್ತೀರಾ. ಸೊ ಬ್ರಷಿಂಗ್ ಅನ್ನ ಜಾಸ್ತಿನೂ ಮಾಡಬೇಡಿ, ಕಡಿಮೆನೂ ಮಾಡಬೇಡಿ. ಮಿನಿಮಮ್ 2 ನಿಮಿಷ ಮಾಡಿ ಸಾಕು. ಇನ್ನ part 4, morning versus night brushing. ತುಂಬಾ ಜನ ಹೇಳ್ತಾರೆ, ಮಾರ್ನಿಂಗ್ ಬೆಳಗ್ಗೆ ಬ್ರಷ್ ಮಾಡೋದು ಸಾಕು, ರಾತ್ರಿ ಏನ್ ಅವಶ್ಯಕತೆ ಇಲ್ಲ. ಏನು ಗುರು, ಇದೊಂದು ಹುಚ್ಚು ನನ್ನ ಮಕ್ಕಳು ಹೇಳೋ ಮಾತಿದು. ನೀವೇನಾದ್ರೂ ನೈಟ್ ಬ್ರಷ್ ಮಾಡದೆ ಹಂಗೆ ಮಲ್ಕೊಂತ ಇದ್ದೀರಾ ಅಂತಂದ್ರೆ, ಇವಾಗ ಹೇಳ್ತೀನಿ ಕೇಳಿ. ನೈಟ್ ಬ್ರಷ್ ಮಾಡದೆ ಹಂಗೆ ಮಲ್ಕೊಂಡ್ರೆ ನೀವು ತಿಂದಿರುವಂತಹ ಊಟದ ಚಿಕ್ಕ ಚಿಕ್ಕ ಅಣುಗಳು, ಚಿಕ್ಕ ಚಿಕ್ಕ ಪಾರ್ಟಿಕಲ್ಸ್ ನಿಮ್ಮ ಹಲ್ಲಲ್ಲಿ, ನಿಮ್ಮ ಬಾಯಲ್ಲಿ ಹಂಗೆ ಉಳ್ಕೊಂತವೆ. ಓವರ್ ನೈಟ್, ರಾತ್ರಿ ಎಲ್ಲ ಅವೆಲ್ಲ ನಿಮ್ಮ ಮೌತ್ ಅಲ್ಲಿ ಸ್ಟೇ ಆಗ್ತವೆ. ಬ್ಯಾಕ್ಟೀರಿಯಾಗಳು ನಿಮ್ಮ ಬಾಯೊಳಗೇನೆ ಡಿಸ್ಕೋ ಡ್ಯಾನ್ಸು ಪಾರ್ಟಿ ಶುರು ಮಾಡ್ತವೆ. ಅಲ್ಲ, ಏನ್ ನಿಮ್ ಬಾಯಿನ ಬ್ಯಾಕ್ಟೀರಿಯಾಗಳಿಗೆ ಬಾಡಿಗೆ ಕೊಟ್ಟಿದ್ದೀರಾ ಏನ್ ಗುರು? ಬೆಳಗ್ಗೆ ಎದ್ದು ಫ್ರೆಶ್ ಆಗಿ ಉಸಿರಾಡ್ತೀರಾ. ರಾತ್ರಿ ಮಲಗುವಾಗ ನಿಮ್ಮ ಬಾಯಿಯ ಪ್ರೊಟೆಕ್ಷನ್ಗಾಗಿ ನೀವು ಹಲ್ಲನ್ನ ಉಜ್ಜಿ ಮನಿಕಬೇಕು. ಸೊ ರೂಲ್ ಏನಪ್ಪಾ ಅಂತಂದ್ರೆ, ಮಾರ್ನಿಂಗ್ ಒಂದ್ಸರಿ, ನೈಟ್ ಒಂದ್ಸರಿ, ಟೋಟಲ್ ಎರಡು ಸರಿ ನೀವು ಬ್ರಷ್ ಮಾಡಬೇಕು. ಇನ್ನ part 5, toothpaste and brush mistake. ಜಾಸ್ತಿ ಪೇಸ್ಟ್ ಹಾಕೊಂಡು ಉಜ್ಜಿರೆ ಹಲ್ಲೆಲ್ಲ ನೀಟಾಗಿ ಕ್ಲೀನ್ ಆಗ್ತವೆ. ಯಾವನ್ ಗುರು ಹೇಳಿದ್ದಿದನ್ನ? ಮೇಟಾಗಿ ಹೊಡಿಬೇಕು ಅವನಿಗೆ. ಅಲ್ಲ, ನೀವು ಹಂಗ ಮಾಡಿದ್ರೆ ವಾರಕ್ಕೊಂದ್ ಪೇಸ್ಟ್ ಹೊಂಚ್ಬೇಕು ನಿಮ್ ಮನೆಗೆ. ನೋ, ದುಡ್ಡೇನ್ ಕಲ್ಲಳ್ಳ? ಸುಮ್ನೆ ಪೀ ಸೈಜ್ ಪೇಸ್ಟ್ ಸಾಕು, ಸ್ವಲ್ಪ ಸ್ವಲ್ಪ ಹಾಕೊಳ್ಳಿ ಸಾಕು, ಅದೇ ನಿಮ್ ಬಾಯಿ ತುಂಬಾ ಆಗುತ್ತೆ. ಜಾಸ್ತಿ ಪೇಸ್ಟ್ ಹಾಕೊಂಡ್ರೆ ಫೋಮ್ ಜಾಸ್ತಿ ಆಗುತ್ತೆ, ನಿಮಗೆ ಕ್ಲೀನ್ ಆಗ್ತೈತೆ ಅನ್ನೋ ಒಂದು ಫೀಲ್ ಕೊಡುತ್ತೆ ಅಷ್ಟೇ, ಬಟ್ ಕ್ಲೀನ್ ಆಗಲ್ಲ. ಮತ್ತೆ ಇನ್ನೊಂದು ತಪ್ಪೇನಪ್ಪಾ ಅಂತಂದ್ರೆ ಟೂತ್ ಬ್ರಷ್ ಮಿಸ್ಟೇಕ್. ಏನ್ ಮಾಡ್ತೀರಪ್ಪ ಅಂತಂದ್ರೆ, ಒಂದೇ ಒಂದು ಬ್ರಷ್ ಅನ್ನ ತಿಂಗಳಾನಗಟ್ಲೆ ಯೂಸ್ ಮಾಡ್ತೀರಾ. ಕೆಲವೊಬ್ಬೊಬ್ರಂತೂ ವರ್ಷಾನುಗಟ್ಲೆ ಬ್ರಷೇ ಚೇಂಜ್ ಮಾಡಲ್ಲ, ಅದನ್ನೇ ಯೂಸ್ ಮಾಡ್ತಾ ಇರ್ತಾರೆ. ಇದಂತೂ ತುಂಬಾ ದೊಡ್ಡ ತಪ್ಪು. ಆ ಒಂದು ಬ್ರಷ್ ಹಳೇದಾಗ್ತಾ ಆಗ್ತಾ ಆಗ್ತಾ ಅದರಲ್ಲಿ ಬ್ಯಾಕ್ಟೀರಿಯಾಗಳು ಬಿಲ್ಡಪ್ ಆಗ್ತಾ ಇರ್ತವೆ. ನೀವು ಅದನ್ನೇ ತಗೊಂಡ್ ಮತ್ತೆ ಬ್ರಷ್ ಮಾಡ್ತೀರಾ, ಅದನ್ನೇ ತಗೊಂಡ್ ಮತ್ತೆ ಬ್ರಷ್ ಮಾಡ್ತೀರಾ, ಏನ್ ಬಂತು? ಸೊ ಹಂಗಾಗಿ ಮಿನಿಮಮ್ 3 ತಿಂಗಳು ಬ್ರಷ್ ಅನ್ನ ಯೂಸ್ ಮಾಡ್ಬೋದು ಅಥವಾ 4 ತಿಂಗಳು ಅಷ್ಟೇ ಲಾಸ್ಟ್. ಅದಾದ್ಮೇಲೆ ಬ್ರಷ್ ಅನ್ನ ಚೇಂಜ್ ಮಾಡಬೇಕು, ಹೊಸ ತಗೊಂಬಂದು ಉಜ್ಬೇಕು. ಗುರು, ನಮ್ಮ ಹಲ್ಲುಗಳು ನಮ್ಮ ಸ್ಮೈಲಿನ ಮೈನ್ ಹೀರೋ. ಆದ್ರೆ ನೀವು ಡೈಲಿ ಮಾಡ್ತಾ ಇರುವಂತಹ ತಪ್ಪುಗಳಿಂದ ನಿಮ್ಮ ಹಲ್ಲುಗಳನ್ನ ಸ್ಲೋಲಿ ವೀಕ್ ಮಾಡ್ಕೊಂತ ಇದ್ದೀರಾ. ಸೊ ನೆಕ್ಸ್ಟ್ ಟೈಮ್ ನೀವು ಬ್ರಷ್ ಇಟ್ಕೊಳ್ಳೋ ಮುಂಚೆ JDನ ನೆನೆಸ್ಕೊಳ್ಳಿ. ಹಾರ್ಡ್ ಬ್ರಷ್ ಅಲ್ಲ, ಸ್ಮಾರ್ಟ್ ಬ್ರಷ್. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ರೆ ಈಗಲೇ ವಡ್ಡಿ ಗುರು ಒಂದು ಲೈಕು, ಹಾಗೆ ತುಂಬಾ ಜನಕ್ಕೆ ಶೇರ್ ಮಾಡಿ. ತುಂಬಾ ಅಂದ್ರೆ ತುಂಬಾ ಜನಕ್ಕೆ, ಯಾಕಂದ್ರೆ ಪ್ರತಿಯೊಬ್ರು ಕೂಡ ಈ ಒಂದು ತಪ್ಪನ್ನ ಮಾಡ್ತಾ ಇರ್ತಾರೆ. ಹಾಗೆ ಇದೇ ರೀತಿ ಹೆಚ್ಚಿನ ವಿಡಿಯೋಗಳನ್ನ ನೋಡೋದಕ್ಕೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಕೊಟ್ಟವ್ರೆ, ವರ್ಡ್ ಕಳಿ, ಪಕ್ಕದ ಗಂಟೆನೂ ಕೊಟ್ಟವ್ರೆ, ವರ್ಡ್ ಕಳಿ. ನೆಕ್ಸ್ಟ್ ಟೈಮ್ ವಿಡಿಯೋ ಬಿಟ್ಟಾಗ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಹಿಂಗೆ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಬರ್ತೀನಿ, ಸಿಗೋಣ.